ನಮ್ಮ ಸಮಾಜದ ಒಗ್ಗಟ್ಟಿಗಾಗಿ, ನಮ್ಮ ಸಮಾಜದ ಏಳಿಗೆಗಾಗಿ, ನಮ್ಮ ಸಮಾಜದ ಒಂದು ಚಿಂತನೆಯಲ್ಲಿ ನಮ್ಮ ಸಮಾಜಕ್ಕೆ ತೊಂದರೆಗಳ ಬಗ್ಗೆ ಚಿಂತನೆ ಮಾಡಿ ಸಭೆಯನ್ನು ನಡೆಸಿದ್ದೇವೆ. ಈ ನಿಟ್ಟಿನಲ್ಲಿ ಈವರೆಗೆ ಹೇಗಿತ್ತು ಅಂತ ಹೇಳಿದ್ರೆ, ಈ ಪರಿಸರದಲ್ಲಿ ಆಗುವ ಕೆಲವು ಸಮಸ್ಯೆಗಳಿಗೆ ನಾವೇ ಸ್ಪಂದಿಸುವಂತ ಒಂದು ಇತ್ತು. ಈ ನಿಟ್ಟಿನಲ್ಲಿ ಕೆಲವು ಬೆಳವಣಿಗೆಯ ಇದರಲ್ಲಿ ನಮ್ಮ ಒಕ್ಕೂಟದವರು ಹಾಗೆ ರಾಜ್ಯಾಧ್ಯಕ್ಷರು ಮೈಸೂರು, ಮಂಡ್ಯ.
ಇವತ್ತು ಈ ವಿಚಾರವಾಗಿ ಮಾತಾಡೋದಕ್ಕೆ ಬಹಳ ನೋವಾಗುತ್ತೆ. ಮೊದಲನೇದಾಗಿಯೇ ಈ ವಿಚಾರನೇ ಪ್ರಸ್ತಾಪ ಮಾಡಬೇಕು, ಬೇರೆ ದಾರಿ ಇಲ್ಲ ನಮಗೆ. ಸಮಾಜದ ಅಭಿವೃದ್ಧಿ ಬಗ್ಗೆ, ಸಮಾಜದ ಹೋರಾಟಗಳ ಬಗ್ಗೆ, ಸಮಾಜಕ್ಕೆ ಸಿಗಬೇಕಾದ ನಮ್ಮ ಹಕ್ಕು ಸವಲತ್ತುಗಳ ಬಗ್ಗೆ, ನಮ್ಮ ಸಮಾಜದ ಕಳ್ಕೊಂಡಿರ್ತಕ್ಕಂಥ ಸಾಮಾಜಿಕ ವ್ಯವಸ್ಥೆಗಳ ಬಗ್ಗೆ ನಾವೆಲ್ಲ ಮಾತಾಡಬೇಕಾಗಿದೆ. ಅದರ ದುರಂತ ಇವತ್ತೇ ನೋವಿನ ಸಂದರ್ಭದಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಸಮಾಜಗಳಲ್ಲಿ ಆಗಾಗ ಇಂಥ ಆಕಸ್ಮಿಕ ಘಟನೆಗಳು ನಡೆದಿರ್ತವೆ. ಇದು ಒಳ್ಳೆ ಘಟನೆ ಅಂತೂ ಅಲ್ಲವೇ ಅಲ್ಲ. ಇದು ತಂದೆ ತಾಯಿ ಕಷ್ಟಪಟ್ಟು ಸಾಕದಂಥ ಗಂಡು ಮಗ ಆಗಲಿ ಹೆಣ್ಣು ಮಕ್ಕಳಾಗಲಿ, ಸಮಾಜವನ್ನು, ಮನೆ ಪರಿಸ್ಥಿತಿಯನ್ನು, ಅವರ ಭವಿಷ್ಯವನ್ನು ಯೋಚನೆ ಮಾಡಿದ್ರೆ ಯಾರೂ ಕೂಡ ತಪ್ಪು ಮಾಡೋದಕ್ಕೆ ಹೋಗುವುದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ತಮ್ಮನ್ನು ತಾವೇ ಮರೆತಾಗ ಅವರ ಭವಿಷ್ಯದ ಜೊತೆ ಅವರ ಮಕ್ಕಳ ಮುಂದಿನ ಭವಿಷ್ಯಕ್ಕೂ ಕೂಡ ಮಾರ್ಕ ಆಗುವಂಥ ಸಂದರ್ಭಗಳನ್ನು ಸ್ವತಃ ತಗೊಂಡ್ಬಿಡ್ತಾರೆ. ಅದನ್ನು ವಿಶ್ವಕರ್ಮ ಸಮಾಜ ಅನ್ನೋದು ಸಾಮಾಜಿಕ ನ್ಯಾಯದಿಂದ ವಂಚಿತರಾಗಿರ್ತಕ್ಕಂಥದ್ದು ನಮ್ಮ ಸಮಾಜ.
ಇವತ್ತಿಗೂ ಕಬ್ಬಿಣದ ಕೆಲಸ ಮಾಡೋರ ಮಕ್ಕಳು ವಿದ್ಯಾವಂತರಾಗಲಿಲ್ಲ, ಇವತ್ತಿಗೂ ಮರಗೆಲಸ ಮಾಡೋರ ಮಕ್ಕಳು ವಿದ್ಯಾವಂತರಾಗಲಿಲ್ಲ. ಈ 5 ಕೆಲಸ, ಚಿನ್ನ ಬೆಳ್ಳಿ ಕೆಲಸ ಆಗಲಿ, ಶಿಲ್ಪಿಗಳಾಗಲಿ, ಈ 5 ಕೆಲಸಗಳು ಮಾಡೋರ ಮಕ್ಕಳು ಇವತ್ತಿಗೂ ವಿದ್ಯಾವಂತರಾಗಲಿಲ್ಲ. ಇನ್ನು ನಾವು ಅಲ್ಲೇ ಇದ್ದೇವೆ. ಆದರೆ ನಮ್ಮ ಕಲೆ ದೇಶವನ್ನು ಆಳ್ತಾ ಇದೆ. ಇದರಿಂದ ಲಾಭ ಏನಿಲ್ಲ ನಮಗೆ. ನಮಗೆ ಬರಬೇಕಾಗಿರೋದು ಕಳ್ಕೊಂಡಾಗಿದೆ. ಕಳ್ಕೊಂಡಂಥ ಸಂದರ್ಭದಲ್ಲಿ ಇಂಥ ಸನ್ನಿವೇಶಗಳಾದಾಗ ಆರ್ಥಿಕವಾಗಿ ತುಂಬ ನಿಕೃಷ್ಟ ಸ್ಥಿತಿಯಲ್ಲಿರ್ತಕ್ಕಂಥ ಮನೆಯಲ್ಲಂತೂ ಆಗ್ಬಿಟ್ರೆ ಆ ಇಡೀ ಮನೆ ಬೀದಿಗೆ ಬಂದು ನಿಲ್ಲುತ್ತೆ. ಅಂಥ ಸ್ಥಿತಿ ಇವತ್ತು ಇಲ್ಲಿ ಉದ್ಭವ ಆಗೋಗಿದೆ. ಅದೆಲ್ಲವನ್ನು ಮೀರಿ ನಾವು ನೋಡ್ಬೇಕಾಗಿರೋದೇನಂತ ಹೇಳಿದ್ರೆ, ಸಮಾಜದ ಹೆಣ್ಣು ಮಗು ಒಳ್ಳೇದು ಮಾಡಿದಳು, ಕೆಟ್ಟದ್ದು ಮಾಡಿದಳು, ಇವತ್ತು ಅವಳು ಕಷ್ಟದಲ್ಲಿದ್ದಾಳೆ. ಸಮಾಜ ಇವತ್ತು ಅವಳ ಕೈ ಹಿಡಿಬೇಕು. ಅವಳು ತಪ್ಪು ಮಾಡಿದ್ರು ಕೂಡ ಕ್ಷಮಿಸುವಂಥ ಔದಾರ್ಯ ಸಮಾಜ ತಗೋಬೇಕು. ಅವಳಿಗೊಂದು ಜೀವನವನ್ನು ಕಲ್ಪಿಸ್ಕೊಡ್ಬೇಕು. ಈಗ ಅದು ನಮ್ಮ ಸಮಾಜದ ಒಂದು ಕರ್ತವ್ಯ ಆಗಿದೆ. ಇಲ್ಲಿ ಯಾರು ಒಳ್ಳೆಯವರು ಕೆಟ್ಟವರು ಅನ್ನುವಂಥ ಚರ್ಚೆಗಳು ಈಗ ಈ ಸಂದರ್ಭದಲ್ಲಿ ಯಾರೂ ಮಾಡೋದು ಬೇಡ. ಆ ಮಗು ಒಂದು ಜೀವನ ಬೇಕು, ಆ ಹೆಣ್ಣು ಮಗು ಒಬ್ಬ ಗಂಡ ಬೇಕು, ಆ ಹುಟ್ಟಿರುವಂಥ ಗಂಡು ಮಗುವಿಗೆ ಅಪ್ಪ ಬೇಕು. ಇದನ್ನ ಜೋಡಿಸೋ ಕೆಲಸ ನಾವು ಮಾಡಬೇಕು. ಇಲ್ಲಿ ಜಾತಿ, ಆಚಾರ, ವಿಚಾರ ಕೆಲವೊಂದು ಸಾರಿ ಎಲ್ಲವನ್ನು ಮೀರಿ ಈ ಸನ್ನಿವೇಶಗಳು ಬರ್ತವೆ. ಆಗ ನಾವು ಮಾನವೀಯತೆ ದೃಷ್ಟಿಯಿಂದ ನೋಡಬೇಕಾಗುತ್ತೆ. ಈಗ ಈ ಸಮಾಜದಲ್ಲಿ ಇಂಥ ಘಟನೆ ನಡೆದಾಗ ನಾವೆಲ್ಲ ಒಗ್ಗಟ್ಟಾಗಬೇಕಾಗುತ್ತೆ. ಆರ್ಥಿಕ ಕಷ್ಟ ಇರ್ಬೋದು ಆ ಮನೆಗೆ, ಆದರೆ ಸಮಾಜಕ್ಕಿಲ್ಲ. ಯಾವುದೇ ಕಾರಣಕ್ಕೂ ಆ ಹೆಣ್ಣು ಮಗುಗೆ ಭವಿಷ್ಯದಲ್ಲಿ ಮುಂದಿನ ದಿನಗಳಲ್ಲಿ ಕಷ್ಟ ಅನುಭವಿಸೋದಕ್ಕೆ ಈ ಸಮಾಜ ಆ ಹೆಣ್ಣು ಮಗುನ ಬಿಟ್ಟುಕೊಡೋದಿಲ್ಲ. ಅದು ಎಂಥ ಸನ್ನಿವೇಶ ಬಂದರೂ ಸರಿ, ನೀವೆಲ್ಲರೂ ಆ ಮನೆಗೆ ಬೆನ್ನೆಲುಬಾಗಿ ನಿಂತಿದ್ದೀರ. ನೀವೆಲ್ಲರೂ ಆ ಮನೆಗೆ ರಕ್ಷಣೆ ಮಾಡುವಂಥ ಎಷ್ಟೋ ಕೆಲಸಗಳನ್ನು ಮಾಡಿದ್ದೀರಾ. ಈಗ ಕಾನೂನು ವ್ಯಾಪ್ತಿ ಒಳಗಡೆ ಈ ವಿಷಯ ಸೇರಿದೆ. ಕಾನೂನು ಮೂಲಕ ನಾವು ಹೋರಾಟ ಮಾಡಬೇಕೀಗ. ಕಾನೂನು ಮೂಲಕನೇ ನಾವು ನ್ಯಾಯ ಸಿಗಬೇಕು, ನಮಗೆ ಸಿಗಬೇಕು. ಈಗ ನಮ್ಮ ಇಡೀ ವಿಶ್ವಕರ್ಮ ಸಮಾಜ ನಂಬಿರೋದೇ ಸಂವಿಧಾನವನ್ನು, ಸಾಮಾಜಿಕ ನ್ಯಾಯವನ್ನು. ಕೋರ್ಟು ನಮ್ಮನ್ನು ಕೈ ಬಿಡೋಲ್ಲ. ನ್ಯಾಯಾಂಗ ವ್ಯವಸ್ಥೆ ಯಾವತ್ತಿಗೂ ಕೂಡ ಹೆಣ್ಣು ಮಕ್ಕಳನ್ನ ಕೈ ಬಿಟ್ಟಿದ್ದ ಉದಾಹರಣೆ ಭಾರತದ ಇತಿಹಾಸದಲ್ಲಿಲ್ಲ.
ಆದರೆ ನಾನು ಈಗಲೂ ಈ ವೇದಿಕೆ ಮುಖಾಂತರ ನಿಮಗೂ ಮನವರಿಕೆ ಮಾಡಿಕೊಡ್ತೇನೆ. ಏನು ನಡೆದಿದೆ ಘಟನೆ, ಆ ಹುಡುಗನ ತಂದೆ ತಾಯಿಗಳಿಗೂ ಮನವರಿಕೆ ಮಾಡಿಕೊಡ್ತೇನೆ. ನಾವೆಲ್ಲ ಮರೆಯೋಣ. ಆ ಹುಡುಗನಿಗೆ ಶಿಕ್ಷೆ ಕೊಡಿಸೋದು ನಮ್ಮ ಧ್ಯೇಯ ಅಲ್ಲ. ಅದು ನಡೆದೋಗಿರುವಂಥ ಘಟನೆ ಆ ಎರಡು ಇಬ್ಬರು ಕಾರಣ ಆಗಿರೋದ್ರಿಂದ ಹುಟ್ಟಿರೋ ಮಗು ಅನ್ಯಾಯ ಆಗಬಾರ್ದು. ಅದರಿಂದ ನಾವೆಲ್ಲ ಒಗ್ಗಟ್ಟಾಗಿ ಆ ಕುಟುಂಬದ ಬೆನ್ನಿಂದೆ ನಿಂತ್ಕೊಳ್ಳೋಣ. ನಾನು ನಿಮಗೆ ಮಾತು ಕೊಡ್ತಾ ಇದ್ದೇನೆ. ಇದು ಯಾವುದೇ ಹಂತಕ್ಕೆ ಕಾನೂನಲ್ಲಿ ಹೋದಾಗ, ಇದು ಯಾವುದೇ ಹಂತದಲ್ಲಿ ಹೋದ್ರೂ ಕೂಡ ಇಡೀ ವಿಶ್ವಕರ್ಮ ಸಮಾಜ ಆ ಪೂಜಾ ಆಚಾರವರ ಬೆನ್ನಿಗೆ, ಆ ಕುಟುಂಬದ ಬೆನ್ನಿಗೆ ನಾವೆಲ್ಲ ನಿಂತಿದ್ದೇವೆ, ನಿಲ್ಲಬೇಕು ಕೂಡ. ನಮಗೂ ಹೆಣ್ಮಕ್ಳಿದೆ, ನಾವು ಅಕ್ಕ ತಂಗಿದ್ದೀರಿ ಹೋಟೆಲ್ ಹುಟ್ಟಿದ್ದೀವಿ. ನಡಿಬಾರ್ದು, ಮಾಡಬಾರ್ದು, ಆಲೋಚನೆ ಮಾಡಿ ಜೀವನ ನಡೆಸಬೇಕು. ಆದ್ದರಿಂದ ಆಗೋಗಿದೆ ಅದು. ಅದರ ಬದುಕು ಮುಖ್ಯ ಅಂತ ನಿಟ್ಟಿನಲ್ಲಿ ಹೋಗ್ಬೇಕು. ಇಲ್ಲಿ ದೌರ್ಜನ್ಯವನ್ನು ನಾವು ಯಾವತ್ತೂ ಸಹಿಸ್ಕೊಳ್ಳುವುದಿಲ್ಲ. ಈ ವಿಚಾರದಲ್ಲಿ ನಮ್ಮ ಸಮಾಜದ ಮೇಲೆ ಯಾರೇ ಯಾವುದೇ ರೀತಿ ದೌರ್ಜನ್ಯ ಮಾಡಿದ್ರು ನಾವು ಸಹಿಸ್ಕೊಳ್ಳೋದಿಲ್ಲ. ಆ ಮಗುಗೆ ನ್ಯಾಯ ಸಿಗೋವರೆಗೂ ಕೂಡ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸಂಪೂರ್ಣವಾಗಿ ಹೋರಾಟ ಮಾಡಬೇಕು ಅನ್ನೋ ತೀರ್ಮಾನ ನಾವೆಲ್ಲ ಸೇರಿ ಮಾಡಿದ್ದೇವೆ. ಮುಂದೆನೂ ಕೂಡ ಮಾಡೋಣ. ಇದಕ್ಕೋಸ್ಕರನೇ ಅವರು ನಮ್ಮ ಮನೆಗೆ ಬಂದಿದ್ದು. ನನಗೆ ನಿಜ ಹೇಳ್ಬೇಕಂದ್ರೆ ಗೊತ್ತಿಲ್ಲ ವಿಷಯ. ಮಧುವಾಚಾರ್ಯ, ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ನನಗೆ ಎಲ್ಲಿ ನಡೀತಾ ಇದೆ, ಎಲ್ಲ ಸರಿ ಹೋಗ್ತದೆ, ಏನೋ ಮಾಡ್ತಾರೆ ಅಂತ ಅಂದರೆ ಇದು ಕೈ ಮೀರಿ ಹೋಗ್ತಾ ಇದೆ. ಕೈ ಮೀರಿ ಹೋಗ್ಬಾರ್ದು. ಇದು ನಮಗೂ ಸ್ವಲ್ಪ ಸಹನೆ ಇದೆ, ಎಲ್ಲವೂ ಇದೆ. ಆದರೆ ಜೀವನಕ್ಕೆ ಹಂಗಂತ ನಾವು ಉದಾಸೀನ ಮಾಡೋಂಗಿಲ್ಲ. ನನಗೆ ಅವ್ರ ಮನೆಗೆ ಬಂದು ಆ ಅಮ್ಮ ಹೇಳಿದ್ರು, ನೀವೆಲ್ಲ ಭಾಳ ಪುತ್ತೂರು ಸಮಾಜ ಎಲ್ಲ ಹಿಂದೂಗಳಾಗಲಿ ಯಾವುದೇ ಧರ್ಮದವರು ಕೂಡ ಇಲ್ಲಿ ನೋಡಿ, ಈ ಈ ಈ ಸಂದರ್ಭದಲ್ಲಿ ನಾವು ಪಕ್ಷವನ್ನು ತರಬಾರ್ದು, ರಾಜಕೀಯ ಮಾಡಬಾರ್ದು, ಧರ್ಮಗಳನ್ನು ಎಣಿಸಬಾರ್ದು. ಬಂದು ಹೇಳಿದ್ರು, ನಮಗೆ ನಮ್ಮ ಸಮಾಜದವರೆಲ್ಲ ಸಹಾಯ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ನೀವು ಬರಬೇಕು ಅಧ್ಯಕ್ಷರೇ ಅಂತ. ನನಗೆ ಹೇಳಿದ ತಕ್ಷಣ ಭಾಳ ನೊಂದೋಗ್ಬಿಟ್ಟೆ ನಾನು. ಈಗ ನಾವೆಲ್ಲ ಬಡವ್ರಿ, ನಾವೆಲ್ಲ ಬಡತನದಲ್ಲಿ ಹುಟ್ಟಿರ್ತೀವಿ, ಯಾರೂ ಇಲ್ಲ ನಮ್ಮ ರಕ್ಷಣೆಗೆ ಅಂದಾಗ ಏನಾದರೂ ಒಂದು ವ್ಯತ್ಯಾಸ ಆಗ್ಬಿಟ್ರೆ ಅದು ಫಲಿತಾಂಶ ಭಾಳ ಕೆಟ್ಟದಾಗತ್ತೆ. ನಾನು ತಕ್ಷಣ ಹೇಳಿದೆಲ್ಲ, ನಾನು ಬರ್ತೀನಿ ಹೇಳಿ ಮನೆಗೆ, ನಾನೇ ಬರ್ತೀನಿ, ಆ ಮಕ್ಕಳು ಆ ಮಗುನ ಆ ಪೂಜಾನ ಕರ್ಕೊಂಡ್ಬರ್ತೀನಿ, ಆ ಕೆಲಸನೇ ಮಾಡಬೇಡ, 15 ತಿಂಗಳು ಬಾಣ ಹೆಂಡ್ತಿ ಅವರು, ನಾನೇ ಬರ್ತೀನಿ ಅಂತ ಬಂದೆ. ಬಂದಿದ್ದು ಒಳ್ಳೇದಾಯಿತು, ನಿಮ್ಗಳನ್ನೆಲ್ಲ ನೋಡಿದ್ದೀನಿ. ನಾವೆಲ್ಲರೂ ಸೇರಿ ಆ ಮನೆ ದೀಪವನ್ನು ಹಚ್ಚುವಂಥ ಕೆಲಸ ಮಾಡೋಣ.
ನಮ್ಮ ಕೈ ಮೀರೋದು ಅವರು ನಮ್ಮ ಸ್ಥಿತಿಯನ್ನು ತಂದೆ ತಾಯಿಗಳು ಅರ್ಥ ಮಾಡ್ಕೊಳ್ಳಿ. ನಾವು ಹೆಣ್ಣು ಎತ್ತೋರು ಅಂತ ನಮ್ಮ ಆ ಭಾಷೆನಲ್ಲಿ ಆ ಕಡೆಯಲ್ಲಿ ಹೆಣ್ಣೆತ್ತು ಮನೆ ಅಂತ ಕರೀತಾರೆ. ನೋವಿಂದಲೇ ಕಳಿಸ್ಕೊಡ್ತೀವಿ ನಾವು ಮದುವೆ ಆದ ಮಕ್ಕಳನ್ನ. ಈಗಲೂ ನಮ್ಗೆ ಆ ನೋವಿದೆ, ಹಿಂಗಾಗೋಗಿದೆ, ಸರಿಪಡಿಸ್ಕೊಳ್ಳುವಂಥ ಅವಕಾಶ ಇಬ್ಬರಿಗೂ ಇದೆ. ಅದನ್ನು ಸರಿಪಡಿಸುವಂಥ ಕೆಲಸನ ನಾವು ನೀವು ಸೇರಿ ಮಾಡೋಣ. ಇದು ಮಾಡಿದ ನಂತರ ಆಕೆ ಒಳ್ಳೆ ಇದಾದ ನಂತರ ನೀವೆಲ್ಲ ನನಗೊಂದ್ಸರಿ ಕರೀರಿ. ನೀವು ಕರೆದು ಸಮಾಜದಲ್ಲಿ ಏನೆಲ್ಲ ನಡೀತಾ ಇದೆ ಅಂತ ನನ್ನೊಂದಿಗೆ ಚರ್ಚೆ ಮಾಡಿ. ಈ ಸಮಾಜಕ್ಕೆ ಏನು ಬೇಕು ಅನ್ನೋದನ್ನ ನನಗೇನು ಅನುಭವ ಇದೆ ಅದನ್ನು ನಿಮ್ಗೆ ಹೇಳ್ತೇನೆ. ಈ ಪೀಳಿಗೆಗೆ ನಾವು ಸಮಾಪ್ತಿ ಆಗಬಾರ್ದು, ಈ ಜನರೇಷನ್ಗೆ ನಾವು ಎಂಡಾಗಬಾರ್ದು. ನಮ್ಮ ಬಾವುಟ ಎತ್ತರಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ನಾವು ಸರಿಯಾದ ಅಡಿಪಾಯ ಹಾಕಬೇಕು ಸಂವಿಧಾನಬದ್ಧವಾಗಿ. ಅದರಿಂದ ನನಗೆ ಎಲ್ಲ ಅಧ್ಯಕ್ಷರುಗಳು ಬಂದು ನನಗೆ ಸನ್ಮಾನ ಮಾಡಿದ್ದೀರಿ. ನನಗೆ ಕಬ್ಬಿಣದ ಕೆಲಸದವರು, ಮರದ ಕೆಲಸದವರು, ಒಕ್ಕೂಟದವರು, ನಿಮ್ಮ ಒಗ್ಗಟ್ಟು ನಿಜವಾಗ್ಲೂ ಕೂಡ ಇನ್ನಷ್ಟು ಗಟ್ಟಿಯಾಗಲಿ. ನಾವೆಲ್ಲರೂ ವಿಶ್ವಕರ್ಮರು, ನಾವೆಲ್ಲರೂ ಒಂದೇ ರಕ್ತದ ಮಕ್ಕಳು. ನಾವು ನಮ್ಮಲ್ಲಿ ಸಣ್ಣ ಸಣ್ಣ ಭಿನ್ನಾಭಿಪ್ರಾಯ ಇರುತ್ತೆ, ಸಣ್ಣ ಸಣ್ಣ ವಿಚಾರಧಾರೆಗಳಲ್ಲಿ ಭಿನ್ನಾಭಿಪ್ರಾಯ ಇರ್ತದೆ. ಹಂಗಂತ ನಾವು ಯಾರು ಶತ್ರುಗಳಲ್ಲ. ನಾವು ಇದೆಲ್ಲ ನಿಮ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಭಾವಿಸ್ತೇನೆ. ಯಾರಿಗೆ ಯಾವುದೇ ರೀತಿಯಲ್ಲಿ ನಮ್ಮ ಸಮಾಜದ ಈ ಮಗುಗೆ ಅಲ್ಲ, ಯಾರಿಗೆ ತೊಂದರೆ ಆದರೂ ಕೂಡ ನಾನು ಬದುಕಿರೋವರೆಗೂ ನನ್ನನ್ನು ಸಂಪರ್ಕ ಮಾಡಿ ನನ್ನ ಕೈಲಾದಂಥ ಸಹಾಯವನ್ನು ಆ ಕುಟುಂಬದ ಜೊತೆಗೆ ಮಾಡ್ತೇನೆ. ಹೋರಾಟನೂ ಕೂಡ ನಮ್ಮ ಸಮಾಜದ ಪರವಾಗಿ ಮಾಡ್ತೇನೆ. ಭಯ ಪಡಕ್ಕೆ ಹೋಗ್ಬೇಡಿ, ಯಾರು ಭಯ ಪಡಕ್ಕೆ ಹೋಗ್ಬೇಡಿ. ನೀವು ಎಲ್ಲವನ್ನೂ ಮಾಡ್ಕೊಡೋರು ನಾವು, ಈಗ ಭಾಷಣ ಬೇಡ, ಎಲ್ಲವನ್ನೂ ಮಾಡ್ಕೊಡೋರು ನಾವು, ಅರ್ಥ ಮಾಡ್ಕೊಬಿಡಿ. ನೀವು ಒಳ್ಳೇದು ಮಾಡೋದು ನಮ್ಗೆ ಗೊತ್ತು, ಕೆಟ್ಟದ್ದು ಮಾಡೋದು ನಮ್ಗೆ ಗೊತ್ತು. ನಾವು ಇವತ್ತವರೆಗೂ ಯಾರೂ ಕೆಟ್ಟದ್ದು ಬಯಸಿಲ್ಲ, ಕೆಟ್ಟದ್ದು ಮಾಡಿಲ್ಲ. ಸಾಮಾಜಿಕ ನ್ಯಾಯ ಬೇಕು ಅಂತ ಒಂದೇ ಹೋರಾಟ ನಾವು. ಅದರಲ್ಲಿ ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು ಅನ್ನೋದು ತುಂಬ ಆಸೆ ನನಗೆ. ಬಡವರ ಮಕ್ಕಳು ವಿದ್ಯಾವಂತರಾಗಬೇಕು ಅನ್ನೋದು ನನ್ನ ಆಸೆ. ಕಬ್ಬಿಣ ಕೆಲಸ, ಮರಗೆಲಸದವ್ರ ಮಕ್ಕಳು ವಿದ್ಯಾವಂತರಾಗಬೇಕು, ಉಚಿತವಾಗಿ ಶಿಕ್ಷಣವನ್ನು ಸರ್ಕಾರದಿಂದ ಪಡಿಬೇಕು ಆ ಮಕ್ಕಳು. ಏನು ವಿದ್ಯೆನೇ ಇಲ್ಲದೆ ಇರುವಂತ ನಾವು ಈ ದೇಶವನ್ನು ಕಟ್ಟಿರ್ಬೇಕಾದ್ರೆ ವಿದ್ಯೆ ಸಮೇತ ದೇಶ ಹೆಂಗ್ ಕಟ್ತೀವಿ ಅಂತ ಆಲೋಚನೆ ಮಾಡಿಸ್ಬೇಕು ಅವ್ರಿಗೆ.
ಇದೆಲ್ಲವನ್ನು ಕೂಡ ಅರ್ಥ ಮಾಡ್ಕೊತೀರಿ. ಈಗ ಹೋಗೋಣ. ಅವರಿಗೆ ಕಾನೂನು ಪ್ರಕಾರ ಏನೆಲ್ಲ ಬೇಕೋ ನಾನು ನಿಮ್ಮ ಜೊತೆಲಿ ಇರ್ತೇನೆ. ಯಾರಾದರೂ ಒಬ್ಬರು ಅದರ ನೇತೃತ್ವ ವಹಿಸ್ಕೊಂಡ್ರೆ ನಾನು ಅವ್ರ ಜೊತೆಲಿ ಇರ್ತೇನೆ. ಯಾಕಂದರೆ ನಾನು ವಾರಕ್ಕೊಂದ್ಸಾರಿ ದಿನ ಬರೋಕ್ಕಾಗಲ್ಲ. ನೀವು ಹೇಳಿದಾಗ ಬರ್ತೇನೆ, ಎಲ್ಲಿ ಕರೆದ್ರೂ ಬರ್ತೇನೆ, ಎಲ್ಲಿ ಕರೆದ್ರೂ ಬರ್ತೇನೆ ನಾನು. ನೀವು ಹಾಕೊಳ್ಳುವಂಥ ಎಲ್ಲ ಯೋಜನೆಗಳಲ್ಲೂ ನಾನು ಇರ್ತೇನೆ ನಿಮ್ಮ ಜೊತೆಲಿ. ಇಷ್ಟು ಮಾತುಗಳನ್ನು ನಿಮ್ಮ ಮುಂದೆ ಆಡ್ತಾ, ನಿಜವಾಗ್ಲೂ ಕೂಡ ನಿಮ್ಮನ್ನು ನೋಡಿ ಸಂತೋಷ ಆಗುತ್ತೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.